ಭಾರತದ ಶ್ರೀಮಂತ ರಾಜಕಾರಣಿಗಳಲ್ಲಿ ನಮ್ಮ ಕರ್ನಾಟಕದವರೇ ಮೊದಲನೆಯವರು ಅಂದ್ರೆ ನೀವು ನಂಬ್ತೀರಾ? ಈಗ ನಾನು ನಿಮ್ಗೆ ಕೆಲವು ಕರ್ನಾಟಕದ ರಾಜಕಾರಣಿಗಳ ಚಿತ್ರಗಳನ್ನ ತೋರಿಸ್ತೀನಿ. ನೀವು ಅವರ ಸಂಪಾದನೆನ ಗೆಸ್ ಮಾಡಿ ನೋಡಿ. ಈಗ ನೀವು ಅದು ಎಷ್ಟು ಅನುಮಾನ ಪಟ್ಟಿದ್ರೋ ಅದನ್ನ ಇವರ ನಿಜವಾದ ನೆಟ್ವರ್ತ್ಗೆ ಹೋಲ್ಸ್ ನೋಡಿ. ಈಗ ಫ್ರೆಂಡ್ಸ್ ಶುರು ಮಾಡೋಣ. ಭಾಗೀರಥಿ ಮುರುಳಾಯ್, ಬಿಜೆಪಿ ಪಕ್ಷ, ಸುಳ್ಯ 28 ಲಕ್ಷ. ಶಫಿ ಅಹಮದ್, ಜೆಡಿಎಸ್ ಪಕ್ಷ, ಚಿಂಚೋಳಿ 38 ಲಕ್ಷ. ಕೇಶವ, ಸಮಾಜವಾದಿ ಪಕ್ಷ, ಭದ್ರಾವತಿ 42 ಲಕ್ಷ. ಜಿ ಗೋಪಾಲಕೃಷ್ಣ, ಕಾಂಗ್ರೆಸ್ ಪಕ್ಷ, ಕೂಡುಗಿ 50 ಲಕ್ಷ. ಎಂ ಸತ್ಯನಾರಾಯಣ, ಜೆಡಿಎಸ್ ಪಕ್ಷ, ಆನೇಕಲ್ 55 ಲಕ್ಷ. ಸ್ನೇಹಿತರೆ, ನಿಮ್ಗೆಲ್ಲ ಅನ್ಸುತ್ತಾ ಇದೆಲ್ಲ ಇವರ ನಿಜವಾದ ನೆಟ್ವರ್ತ್ ಅಂತ? ನಮ್ಮ ದೇಶದ ಯಾವುದೇ ರಾಜಕಾರಣಿ ಆಗಲಿ ಅವರ ನೆಟ್ವರ್ತ್ 1 ಕೋಟಿಗಿನ್ನ ಕಮ್ಮಿ ಇದೆ ಅಂದ್ರೆ ಅದನ್ನ ನಂಬೋದು ನಿಜವಾಗ್ಲೂ ಅಸಾಧ್ಯವಾದ ಮಾತು. ಸ್ನೇಹಿತರೆ, ಈಗ ನೀವು ನೋಡಿದ್ದು ಕರ್ನಾಟಕದ ಅತಿ ಕಡಿಮೆ ಸಂಪಾದನೆ ಇರುವ ರಾಜಕಾರಣಿಗಳು. ಅಂಡ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಭಾರತದ ಅತಿ ಶ್ರೀಮಂತ ರಾಜಕಾರಣಿಗಳ ನೆಟ್ವರ್ತ್ ಸೀಕ್ರೆಟ್ ಗಳನ್ನ ತಿಳಿಯೋಣ ಬನ್ನಿ. ಸ್ನೇಹಿತರೆ, ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮೊದಲು ನೀವು ನಮ್ಮ ವಿಡಿಯೋನ ಮೊದಲನೇ ಬಾರಿ ನೋಡ್ತಿದ್ರೆ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. 100% ನೀವು ರಿಗ್ರೆಟ್ ಆಗೋದಕ್ಕೆ ಚಾನ್ಸೇ ಇಲ್ಲ, ಇದು ನನ್ನ ಗ್ಯಾರಂಟಿ. ಅಂಡ್ ಬೇರೆ ಕನ್ನಡ ಕ್ರಿಯೇಟರ್ಸ್ ತರ ನಾನಿಲ್ಲಿ ಸಿಲ್ಲಿ ಕಂಟೆಂಟ್ಸ್ ಗಳನ್ನ ಕೊಡಲ್ಲ. ನಾನು ಕೊಡೋ ಪ್ರತಿ ಕಂಟೆಂಟ್ ಕೂಡ ನಿಮಗೆ ವರ್ತ್ ಆಗಿರುತ್ತೆ. ಜೊತೆಗೆ ಇದೇ ರೀತಿ ನಾನು ಒಳ್ಳೊಳ್ಳೆ ಕಂಟೆಂಟ್ ಗಳನ್ನ ನಿಮಗೆ ಕೊಡಬೇಕು ಅಂದ್ರೆ ನೀವು ಕೂಡ ನನ್ನನ್ನ ಸಬ್ಸ್ಕ್ರೈಬ್ ಮಾಡಿ ಮೋಟಿವೇಟ್ ಮಾಡಬೇಕು. And thanks for the 800 subscribers. Number 1, DK Shivakumar. DK Shivakumar Congress ಪಕ್ಷದ ಪ್ರಸಿದ್ಧ ರಾಜಕಾರಣಿ. ಇವರು ಕರ್ನಾಟಕದ ಒಬ್ಬ ಬಲಿಷ್ಠ ರಾಜಕಾರಣಿ. ಜೊತೆಗೆ ಇವರು ಕರೆಂಟ್ ಡೆಪ್ಯೂಟಿ ಚೀಫ್ ಮಿನಿಸ್ಟರ್. ಇವರು ತಮ್ಮ ಪೊಲಿಟಿಕಲ್ ಕರಿಯರ್ ನ ಪ್ರಾರಂಭ ಮಾಡಿದ್ದು 1980ರಲ್ಲಿ ಒಂದು ಸಾಮಾನ್ಯ ಸ್ಟೂಡೆಂಟ್ ಲೀಡರ್ ಆಗಿ ಶುರು ಮಾಡ್ತಾರೆ. ಹಾಗೂ 1989ರಲ್ಲಿ ಇವರು ತಮ್ಮ ಮೊದಲನೇ ಎಲೆಕ್ಷನ್ ನಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಇವರು ವಿಧಾನಸಭಾದ ಮೆಂಬರ್ ಆಗೇ ಇದ್ದಾರೆ. ಇವತ್ತಿಗೆ ಈ ವ್ಯಕ್ತಿ 1413 ಕೋಟಿ ಸಂಪಾದನೆಯೊಂದಿಗೆ ಭಾರತದ ಶ್ರೀಮಂತ ರಾಜಕಾರಣಿಯಾಗಿದ್ದಾರೆ. ಸ್ನೇಹಿತರೆ, ಇದು ಬರೀ ಅಫಿಷಿಯಲ್ ಆಗಿ ಇವರ ಹೆಸರಲ್ಲಿ ಇರೋ ಸಂಪಾದನೆ. ಇದಕ್ಕೂ ಮೇಲೆ ಅದು ಎಷ್ಟು ಇದೆಯೋ ಅದು ಇವರಿಗೆ ಗೊತ್ತು. Number 2, KH Puttaswamy Gowda. ನಮ್ಮ KH Puttaswamy Gowda ಕರ್ನಾಟಕದ ಸಮಾಜವಾದಿ ಪಕ್ಷದ ಒಬ್ಬ ಪ್ರಸಿದ್ಧ ರಾಜಕಾರಣಿ. ಇವರು ಗೌರಿಬಿದನೂರು ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಎಲೆಕ್ಷನ್ಗೆ ನಿಂತು ಇವರು 46% ಗಿನ್ನ ಹೆಚ್ಚು ವೋಟ್ಗಳನ್ನ ತಗೊಂಡು ಭರ್ಜರಿ ಗೆಲುವನ್ನ ಸಾಧಿಸ್ತಾರೆ. ಹಾಗೆ ಈ ಸಮಯದಲ್ಲಿ ಇವರ ಹತ್ತಿರ ಸುಮಾರು 1267 ಕೋಟಿ ರೂಪಾಯಿಗಳಿಗಿನ್ನ ಹೆಚ್ಚು ಸಂಪಾದನೆ ಇವರ ಹೆಸರಲ್ಲಿ ಇದೆ. ನಂಬರ್ 3, ಪ್ರಿಯಾ ಕೃಷ್ಣ. ಪ್ರಿಯಾ ಕೃಷ್ಣ ಕೂಡ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ. ಇವರು 2003ರಲ್ಲಿ ಗೋವಿಂದರ ಜನಗರದಿಂದ ಎಲೆಕ್ಷನ್ ನಲ್ಲಿ ನಿಂತು ಅವರು ಪೊಲಿಟಿಕ್ಸ್ ಅಲ್ಲಿ ಹೆಜ್ಜೆ ಇಡ್ತಾರೆ. ಇವರು ರಾಜಕೀಯದ ಜೊತೆಗೆ ಒಂದು ಬಿಸ್ನೆಸ್ ಮ್ಯಾನ್ ಕೂಡ ಆಗಿದ್ರು. ಈ ಹಲವಾರು ಕಾರಣಗಳಿಂದ ಈಗ ಇವರ ಹತ್ತಿರ 1156 ಕೋಟಿ ರೂಪಾಯಿಗಳಷ್ಟು ಬೆಲೆ ಬಾಳುವ ಸಂಪಾದನೆ ಇದೆ. Number 4, N Chandrababu Naidu. Chandrababu Naidu Telugu Desam party ಟಿಡಿಪಿಯ national president ಮತ್ತು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಕೂಡ ಹೌದು. ಇವರು 1975ರಲ್ಲಿ ಸ್ಟೂಡೆಂಟ್ ಲೀಡರ್ ಆಗಿ ತಮ್ಮ ಪೊಲಿಟಿಕಲ್ ಕರಿಯರ್ ನ ಶುರು ಮಾಡ್ತಾರೆ. ಮುಂದೆ 1978ರಲ್ಲಿ ಚಂದ್ರಗಿರಿ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ತಮ್ಮ ಮೊದಲ ಎಲೆಕ್ಷನ್ ನ ಗೆಲ್ತಾರೆ. ಚಂದ್ರಬಾಬು ನಾಯ್ಡು ಇಂದಿಗೆ ಮೂರನೇ ಬಾರಿ ಆಂಧ್ರ ಪ್ರದೇಶದ ಸಿಎಂ ಆಗಿದ್ದಾರೆ. ಇವತ್ತಿಗೆ ಇವರು 668 ಕೋಟಿ ರೂಪಾಯಿಗಳ ಸಂಪತ್ತಿನ ಮಾಲೀಕರಾಗಿದ್ದಾರೆ. ನಂಬರ್ 5, ಜಯಂತಿ ಬಾಯ್ ಸೋಮಾಬಾಯ್ ಪಟೇಲ್. ಜಯಂತಿ ಬಾಯ್ ಪಟೇಲ್ ಬಿಜೆಪಿಯ ಕೋಟ್ಯಾಧೀಶ ರಾಜಕಾರಣಿಗಳಲ್ಲಿ ಒಬ್ಬರು. ಇವರು ಗುಜರಾತಿನ ಮಾನಸ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಗೆದ್ದು ಗುಜರಾತಿನ ಪ್ರಸಿದ್ಧ ರಾಜಕಾರಣಿಯಾಗಿದ್ದಾರೆ. ಈಗ ಇವರು ಸುಮಾರು 661 ಕೋಟಿ ರೂಪಾಯಿಗಳು ಬೆಲೆ ಬಾಳುವ ಸಂಪತ್ತಿನ ಒಡೆಯರಾಗಿದ್ದಾರೆ. ಹೀಗೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸುರೇಶ್ BS 660 ಕೋಟಿಯ ಸಂಪಾದನೆಯೊಂದಿಗೆ 6ನೇ ಸ್ಥಾನನ ಪಡೀತಾರೆ. ಜೊತೆಗೆ YS Muttan Jagan Reddy, Andhra Pradesh YSRCP ಪಕ್ಷದ ಪ್ರಸಿದ್ಧ ರಾಜಕಾರಣಿ 510 ಕೋಟಿಯ ಸಂಪಾದನೆಯ ಜೊತೆ 7ನೇ ಸ್ಥಾನನ ಪಡೀತಾರೆ. ಪರಾಗ್ ಶಾ, ಮಹಾರಾಷ್ಟ್ರದ ಬಿಜೆಪಿ ಪಕ್ಷದ ಒಬ್ಬ ಪ್ರಸಿದ್ಧ ರಾಜಕಾರಣಿ. ಇವರು 500 ಕೋಟಿ ರೂಪಾಯಿಗಳ ಸಂಪಾದನೆಯೊಂದಿಗೆ 8ನೇ ಸ್ಥಾನನ ಪಡೀತಾರೆ. TS ಬಾಬಾ, ಛತ್ತೀಸ್ಗಢನ ಕಾಂಗ್ರೆಸ್ ಪಾರ್ಟಿಯ ಮಂತ್ರಿ. ಇವರು 500 ಕೋಟಿಯ ಸಂಪಾದನೆಯೊಂದಿಗೆ 9ನೇ ಸ್ಥಾನನ ಪಡೀತಾರೆ. ಕೊನೆಯದಾಗಿ ಮಂಗಲ ಪ್ರಭಾತ್, ಮಹಾರಾಷ್ಟ್ರದ ಬಿಜೆಪಿ ಪಕ್ಷದ ಮಂತ್ರಿ. ಇವರು 441 ಕೋಟಿಯ ಸಂಪಾದನೆಯೊಂದಿಗೆ 10ನೇ ಸ್ಥಾನನ ಪಡೀತಾರೆ. ಸ್ನೇಹಿತರೆ, ನೀವು ಈಗ ಭಾರತದ ಶ್ರೀಮಂತ ರಾಜಕಾರಣಿಗಳನ್ನ ನೋಡಿದ್ದೀರಾ. ಹೀಗೆ ಇದೇ ರೀತಿ ಇನ್ನು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನಿಮಗೆ ಬೇಕು ಅಂದ್ರೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ರಾಜಕಾರಣಿಗಳ ಬಗ್ಗೆ ನಿಮ್ಗೇನಾದ್ರೂ ಹೇಳ್ಬೇಕು ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ನಿಮ್ಗೋಸ್ಕರನೇ ಓಪನ್ ಇರುತ್ತೆ. ಜೊತೆಗೆ ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದನ್ನ ಮರಿಬೇಡಿ.